ಹತ್ತು ವರ್ಷದ ಮೊದಲು ರಾಜನ ಹೋಗಿತ್ತು ಇಲ್ಲಿ.
ಹಾ
ರಾಜನು ಹೋಗಿ ನಂತರ ವಾಪಸ್ ಬಂದದ್ದು ನೋಡಿ ಎಷ್ಟು ದೂರ, ಏಳುವರೆ ಇಂಚು ಬಂದಿತ್ತು.
ಹಾ
ಮನುಷ್ಯ ಹುಟ್ಟಿದವ ಸಾಯಲಿಕ್ಕೆ ಗ್ಯಾರಂಟಿ ಸಾಯ್ತಾನೆ.
ಅಲ್ವಾ?
ಆ ಸಾಯುವಲ್ಲಿವರೆಗೆ ಎಷ್ಟು ಸಂತೋಷವಾಗಿರ್ತಾನೆ, ಅದೇ ಜೀವನ.
ಹೌದು. ನಮಗೆ ಥಿಯರಿಟಿಕಲ್ ಆಗಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಆದ್ರೆ ಫೈನಲ್ ಆಗಿ ಕೃಷಿ ನಿಂತಿರೋದು ಪ್ರಾಕ್ಟಿಕಲ್ನ ಮೇಲೆ.
ಹಾ, ಹೌದೌದು, ಪ್ರಾಕ್ಟಿಕಲ್ ಮೇಲೆ. ಹೌದು, ಹಾ
ಜನರಿಗೆ ಎಷ್ಟು ಎಷ್ಟು ಲಾಭ ಆಗ್ತದೆ ಅಂತ.
ಹೌದು. ಇದಕ್ಕೆ ಎಂತ ಮಾಡ್ಬೋದು ಅಂತ ಆಲೋಚನೆ ಮಾಡುವಾಗ ನಾನು ಒಮ್ಮೆ ಎಲ್ ಸಿ ಸೋನ್ಸ್ ಅಂತೇಳಿ ಮೂಡಬಿದ್ರೆಯಲ್ಲಿ ಇದ್ದಾರೆ.
ಹ್ಮ್
ಎಲ್ಲದಕ್ಕೆ ಮಳೆ ಬಂದ್ರೆ ಅಡಿಕೆ ಹಾಳಾಯ್ತು, ಕಾಫಿ ಹಾಳಾಯ್ತು, ಕರಿಮೆಣಸು ಹಾಳಾಯ್ತು ಅಂತ ಎಲ್ಲ ಬೊಬ್ಬೆ ಹೊಡಿತಾರೆ.
ಹಾ
ಆದ್ರೆ ಇದು ಬಿದಿರಿಗೆ ನಗ್ತದೆ. ಬಾಕಿ.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೃಷಿ ಅನ್ನುವಂಥದ್ದು ನಿಂತ ನೀರಲ್ಲ, ಹತ್ತು ಹಲವು ಪ್ರಯೋಗಗಳ ಶಾಲೆ. ಈ ಪ್ರಯೋಗಗಳು ವ್ಯತ್ಯಾಸ ಆದಾಗ ಅನಾಹುತ ಆಗುತ್ತೆ ಅನ್ನೋದಕ್ಕೆ ಹತ್ತು ಹಲವು ಜ್ವಲಂತ ಉದಾಹರಣೆಗಳು ನಮ್ಮ ಭಾಗದಲ್ಲೇ ಇದೆ. ಗೇರು ಬೀಜದ ಹೆಚ್ಚು ಇಳುವರಿ ಪಡಿಬೇಕು ಅನ್ನುವಂಥ ಕಾರಣಕ್ಕೂ ನಮ್ಮ ಭಾಗದಲ್ಲಿ ಹೆಲಿಕಾಪ್ಟರ್ನಲ್ಲಿ ಮದ್ದನ್ನು ಸ್ಪ್ರೇ ಮಾಡ್ತಾಯಿದ್ರು. ತುಂಬ ಜನರಿಗೆ ಖುಷಿಯಾಗಿತ್ತು, ಟೆಕ್ನಾಲಜಿ ತುಂಬ ಡೆವಲಪ್ ಆಗಿದೆ ಅಂತೇಳಿ. ಆದರೆ ಅದರ ಹಿಂದೆ ಹಿಂದೆ ಬಂದಂತಹ ಆ ಎಂಡೋಸಲ್ಫನ್ನ ಸಮಸ್ಯೆಗಳು, ಅದರ ಕರಿಛಾಯೆ ದಾಟುವ ಮೊದಲೇ ಜನರ ಆರ್ಥಿಕ ಸುಧಾರಣೆಗೋಸ್ಕರ ರಬ್ಬರ್ ಬಂತು, ಗುಡ್ಡಗಾಡುಗಳನ್ನು ಕಡಿದ್ರು. ನೈಸರ್ಗಿಕವಾಗಿರುವಂತಹ ಪಾರಂಪರಿಕವಾಗಿರುವಂತಹ ಎಲ್ಲ ಗುಡ್ಡಗಳು ಹೋಯಿತು, ಅದರ ಮೇಲೆ ರಬ್ಬರ್ ಬಂತು. ಜನರ ಆಸೆಗೆ ಮಿತಿ ಇಲ್ಲ. ಸಾಂಪ್ರದಾಯಿಕವಾಗಿ ಬೆಳೀತಂಥ ಅಡಿಕೆಯನ್ನು ಬಿಟ್ಟು ಕೇವಲ ಏಕ ಬೆಳೆಯಾಗಿ ಅಡಿಕೆಯನ್ನು ಬೆಳೆದ ಪರಿಣಾಮವಾಗಿ ಅದರ ಲಾಭದಷ್ಟೇ ಖರ್ಚುಗಳು ಬರಲಿಕ್ಕೆ ಪ್ರಾರಂಭ ಆಯಿತು, ರೋಗಗಳು ಬರಲಿಕ್ಕೆ ಪ್ರಾರಂಭ ಆಗಿತ್ತು. ಹೆಲಿಕಾಪ್ಟರ್ ಸಣ್ಣ ರೂಪದಲ್ಲಿ ಬಂದಿದೆ. ಡ್ರೋನ್ನ ಮುಖಾಂತರ ಇವತ್ತು ಸ್ಪ್ರೇ ಮಾಡುವ ಹಂತಕ್ಕೆ ನಾವು ಬಂದು ತಲುಪಿದ್ದೇವೆ. ಎಷ್ಟು ದಿನ ಅಂತ ಹೇಳಿ ಇದು ನಡಿಬಹುದು? ನಾವು ಬುದ್ಧಿವಂತರ ಜಿಲ್ಲೆ ಅಂತ ನಾವು ಅಂದ್ಕೊಂಡವರೆಲ್ಲರೂ ಕೂಡ ಬುದ್ಧಿಯನ್ನು ಕಳ್ಕೊಂಡ ರೀತಿಯಾಗಿದೆ. ಅಂಥದರ ಮಧ್ಯದಲ್ಲಿ ಬಹುಬೆಳೆಯ ಹತ್ತು ಹಲವು ಸಂಗತಿಗಳು ನಿಮಗೆ ತೋರಿಸುವಂಥದ್ದು ಪ್ರಯತ್ನವನ್ನು ಮಾಡಿದ್ದೇನೆ. ಅಂತಹ ಸಂಗತಿಯನ್ನು ತೋರಿಸುವುದಕ್ಕೋಸ್ಕರ ನಾನಿವತ್ತು ಹೊರಟಿರುವಂಥದ್ದು ಧರ್ಮಸ್ಥಳ ಪಕ್ಕದ ಕಾಯದಡ್ಕ ಗ್ರಾಮದ ಮಿಯಾರ್ನ ಕಡೆಗೆ. ಕೃಷಿಯಲ್ಲಿ ಅತ್ಯಂತ ವಿಶೇಷವಾಗಿರುವಂಥ ಆಸಕ್ತಿ ಇರುವವರು, ನೈಸರ್ಗಿಕ ಕೃಷಿಯ ಮುಖಾಂತರ ಕಳೆದ ಮೂವತ್ತು ವರ್ಷಗಳಿಂದ ಯಶಸ್ವಿಯಾಗಿ ಬಿದಿರು ಕೃಷಿಯನ್ನು ಮಾಡ್ತಾ ತನ್ನ ಜಮೀನನ್ನೇ ಬಿದಿರಿನ ಮುಖಾಂತರ ಉಳಿಸಿಕೊಂಡಿರುವಂತಹ ಒಬ್ಬರು ಮಹಾನ್ ಕೃಷಿಕ. ನಾನು ಜಯರಾಮ್ ಬಾಳ್ತಿಲ್ಲಯರ ಬಿದಿರಿನ ತೋಟಕ್ಕೆ ಬಂದು ಮುಟ್ಟಿದ್ದೇನೆ. ಬಾಳ್ತಿಲ್ಲಯರ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಆರಾಮಿದ್ದೇನೆ.
ಹಾ, ಬಿದಿರಿನ ಪಕ್ಕದಲ್ಲಿ ನಿಂತಿದ್ದೀರಿ.
ಹೌದೌದು.
ಇದು ಯಾವ ವೆರೈಟಿಯ ಬಿದಿರಿದು?
ಇದು ಟುಲ್ಡಾ ಬ್ಯಾಂಬು ಸೊಸೈಟಿ ಆಫ್ ಇಂಡಿಯಾದವರು ರಬ್ಬರ್ ಸೊಸೈಟಿ ಮುಖಾಂತರ ಕಳೆದ ಜೂನ್ ತಿಂಗಳಲ್ಲಿ ಕೊಟ್ಟದ್ದು. ಈಗ ಜನವರಿ ಇಪ್ಪತ್ತಾಯ್ತು, ಆರು ಏಳು ತಿಂಗಳಾಯ್ತು ಹೆಚ್ಚು ಕಮ್ಮಿ.
ಹಾ ಹಾ ಜನರಿಗೆ ಆಶ್ಚರ್ಯ ಆಗ್ಬೋದು, ಏನು ಎಲ್ಲ ಬಿಟ್ಟು ಬಿದಿರಿದ ಕತೆ ಹೇಳ್ತಿದ್ದಾನೆ ಅಂತೇಳಿ.
ಹ್ಮ್. ಹಾ,
ಯಾಕೆ ಇವತ್ತು ಬಿದಿರು ಅನ್ನುವಂಥದ್ದು ಅವಶ್ಯಕತೆ ಅಂತ ಆಗಿದೆ?
ಅಂದ್ರೆ ಅವಶ್ಯಕತೆ ನನಗೆ ಮೊದಲಿನಿಂದಲೂ ಅದರದ್ದೊಂದು ನೆಡುವಂತ ಆಸಕ್ತಿ ಇತ್ತು. ಭೂಮಿ ಕೊರತೆ ಆಗುವಂತ ಜಾಗ ಉಂಟು, ಅದರಲ್ಲಿ ತುಂಬ ಭೂಮಿ ಹೋಗಿದೆ.
ಹಾ ಹಾ
ಅದಕ್ಕೆ ಕೊರತೆ ತಡಿಲಿಕ್ಕೆ ಅಂತೇಳಿ ನಾನು ಮೊದಲಿಂದ ಬಿದಿರನ್ನು ನಡ್ತಾ ಇದ್ದೇನೆ.
ಹಾ ಹ್ಮ್
ನಾನು ಬಿದಿರಲ್ಲಿ ನಾವು ಈಗ ನೋಡುವಾಗ ಟುಲ್ಡಾ ಎಂಬ ವೆರೈಟಿ ಅಗರಬತ್ತಿಗೆ ಭಾರಿ ಬೇಡಿಕೆ ಉಂಟು.
ಹಾ
ನಮ್ಮ ಭಾರತಕ್ಕೆ ಬೇಕಾದಷ್ಟು ಬಿದಿರು ಈಗ ಭಾರತದಲ್ಲಿ ಇಲ್ಲ.
ಎಲ್ಲಿಂದ ಬರ್ತಾ ಇದೆ?
ಅದು ವಿಯೆಟ್ನಾಮಿಂದ ಬರ್ತಾ ಉಂಟು, ಚೀನಾದಿಂದ ಬರ್ತಾ ಇತ್ತಂತೆ.
ಹಾ
ಚೀನಕ್ಕೆ ನಮಗೆ ಸ್ವಲ್ಪ ಇದಾದ ಮೇಲೆ ವಿಯೆಟ್ನಾಮಿಂದ ತರಿಸ್ತಾ ಇದ್ದಾರೆ.
ಹಾ ಹಾ
ಹಾಗೆ ಅವರಿಗೆ ಇದೇ ವೆರೈಟಿ ಬಿದಿರು ಬೇಕು, ಟುಲ್ಡವನ್ನೇ ಕೇಳುವುದು. ಅಗರಬತ್ತಿ ಫ್ಯಾಕ್ಟರಿಯವರು ಕೇಳುವುದೇ ಟುಲ್ಡ ಬಿದಿರು. ಮತ್ತೆ ಈ ಟುಲ್ಡ ಬಹುಪಯೋಗಿ.
ಅಂದ್ರೆ ಕಾಗದಕ್ಕೆ ಆಗ್ತದೆ, ಕರಕುಶಲ ಕೆಲಸಕ್ಕೂ ಆಗ್ತದೆ, ಎಲ್ಲದಕ್ಕೆ ಆಗುವಂತ ಒಂದು ಜಾತಿ ಬಿದಿರು.
ಹಾ.
ಇದರದ್ದು ವಿಶೇಷ ಏನಂತ ಹೇಳಿದ್ರೆ, ಒಂದು ಗಂಟಿನಿಂದ ಒಂದು ಗಂಟು ಬಹಳ ದೂರ.
ಹಾ.
ಈಗ ಈ ಸಸಿಯಲ್ಲೇ ಇಷ್ಟು ದೂರ ಉಂಟು.
ಹಾ.
ಈಗ ದೊಡ್ಡ ಬಿದಿರು ಆಗುವ ಹೆಚ್ಚು ಸಿಕ್ಕಬಹುದು.
ಹಾ. ಹಾ.
ಅಂದ್ರೆ ಇದು ಅಗರಬತ್ತಿಗೆ ಭಾರಿ ಒಳ್ಳೆಯದು.
ಹಾ.
ಗಂಟನ್ನು ತೆಗೆದು ಉಳಿದದನ್ನು ಬಿದಿರು ಮಾಡಲಿ. ಮತ್ತೆ ನಮ್ಮಲ್ಲಿ ಯಾರಾದ್ರೂ ಯುವಕರು ಸ್ವ ಉದ್ಯೋಗ ಮಾಡುವವರಿಗೆ ಊದಿನ ಬತ್ತೆ ಕಡ್ಡಿ ತಯಾರಿಸಿ ನಾವು ಕೊಡ್ತೇವೆ ಅಂತ ಹೇಳುವವರಿಗೆ ಇದು ಬಹಳ ಒಳ್ಳೆಯ ವೆರೈಟಿ.
ಹಾ. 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 ಸಾಧಾರಣ ನಮ್ಮಲ್ಲಿ ಕಣಿಲೆ ಬರೋದು ಜುಲೈಯಲ್ಲಿ, ಜಡ್ಡಿ ಮಳೆ ಹೊಡಿಬೇಕು, ಆಗ ಕಣಿಲೆ ಹೇಳಲಿಕ್ಕೆ ಶುರು ಆಗ್ತದೆ.
ಹೌದು ಹೌದು ಹೌದು.
ಇದೇನಿದು ವರ್ಷ ಇಡೀ ಬರ್ತಾ ಇರ್ತದೆ ಇದರದ್ದು ಹೊಸ ಹೊಸ ಚಿಗುರುಗಳು.
ಇದು ವರ್ಷ ವರ್ಷ ಇಡೀ ಬರ್ತಾ ಇರ್ತದೆ. ನೀರು ಒಂದು ಬುಡದಲ್ಲಿ ಇದ್ರೆ ವರ್ಷ ಇಡೀ ಬರ್ತಾ ಇರ್ತದೆ.
ಹಾ. ಹಾ.
ಮತ್ತೆ ಈ ವರ್ಷ ಸ್ವಲ್ಪ ಹವಾಮಾನ ವೈಪರೀತ್ಯ, ಮೊನ್ನೆವರೆಗೆ ಮಳೆ ಇತ್ತು.
ಹಾ.
ಈ ಹವಾಮಾನ ವೈಪರೀತ್ಯದಲ್ಲಿ ಎಲ್ಲದಕ್ಕೂ ನೆಗೆಟಿವ್, ಇದಕ್ಕೊಂದು ಪಾಸಿಟಿವ್.
ಹಾ.
ಎಲ್ಲದಕ್ಕೆ ಮಳೆ ಬಂದ್ರೆ ಅಡಿಕೆ ಹಾಳಾಯ್ತು, ಕಾಫಿ ಹಾಳಾಯ್ತು, ಕರಿಮೆಣಸು ಹಾಳಾಯ್ತು ಅಂತ ಎಲ್ಲ ಬೊಬ್ಬೆ ಹೊಡಿತಾರೆ.
ಹಾ.
ಆದ್ರೆ ಇದು ಬಿದಿರಿಗೆ ನಗ್ತದೆ, ಬಾಕಿಯವರೆಲ್ಲ ಅಳಿ ಅಳುವಾಗ ಬಿದಿರು ನಗ್ತದೆ.
ಹಾ. ನೀವೆಷ್ಟು ಬಿದಿರು ನೆಟ್ಟಿದ್ದೀರಿ ಇಲ್ಲಿ?
ಈಗ ನಾನು ಕಳೆದ ವರ್ಷಕ್ಕೆ ಬರೀ ಐವತ್ತು ಗಿಡ ನೆಟ್ಟದ್ದು ನೋಡಿ, ಎಲ್ಲ ಇದೇ ರೀತಿ ಇದೆ, ಲೈನಲ್ಲಿ ಉಂಟು.
ಹಾ, ಹೇಗೆ ಉಂಟು ಈಗ? ಹಾ, ಇಲ್ಲ ಲೈನಲ್ಲಿ ಉಂಟು ಅಲ್ಲ?
ಇದು ನಾನು ಪ್ಲಾಟ್ಫಾರ್ಮ್ ಮಾಡಿ, ಇದು ನೋಡಿ ಎಂಟು ಫೀಟಿನ ಪ್ಲಾಟ್ಫಾರ್ಮ್.
ಹ್ಮ್. ಹಾ. ಹಾ. ಹಾ.
ಅದು ನೋಡಿ ಎದುರುಗಡೆ ಇದರಲ್ಲಿ ಬಿದ್ದ ಮಳೆ ನೀರು ಹೊರಗಡೆ ಹೋಗ್ಲಿಕ್ಕಿಲ್ಲ ಇಲ್ಲಿ.
ಹಾ, ಇಲ್ಲೇ ಹಿಂಗ್ ಬೇಕು.
ಹೌದು, ಇದು ನನಗೆ ಸ್ವಲ್ಪ ಇದು ಕಸ ಎಲ್ಲ ಕ್ಲೀನ್ ಮಾಡಿ ಕೊಡ್ಲಿಲ್ಲ ನಾನು ನಿಮಗೆ ತೋರಿಸ್ಲಿಕ್ಕೆ.
ಹಾ.
ನೋಡಿ, ಇದು ಒಂದೂವರೆ ಫೀಟ್, ಒಂದು ಫೀಟ್ ಆಳ ಉಂಟು ಮೇಲ್.
ಹಾ. ಹಾ. ಹಾ.
ಈಗ ನಿಮ್ಗೆ ಯಾರಾದ್ರೂ ಈಟು ಹಾಕುವವರು ಇದ್ರೆ ಒಳ್ಳೆ, ನೀವು ಇಲ್ಲಿ ಬಿಸಾಡಿದ್ರೆ ಆಯ್ತು, ಮರದ ಬಿದಿರು ದೊಡ್ಡದಾದ್ಮೇಲೆ ಇಲ್ಲಿ ಬಿಸಾಡಿದ್ರೆ ಆಯ್ತು, ಅದಕ್ಕೆ ಒಕ್ಕುವ ಕೆಲಸ ಎಂಥದಿಲ್ಲ.
ಹಾ. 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 ಹಾ.
ಮತ್ತೆ ಇದರಲ್ಲಿ ಬಿದ್ದ ನೀರು ಎಲ್ಲಿ ಹೋಗುದಿಲ್ಲ.
ಹಾ. ಹಾ.
ಮತ್ತೆ ಇದೊಂದು ಲೆಗ್ಯುಮಿನಿ ಸಸ್ಯ, ಇದು ಮುಕ್ಕುನ ಅಂತ ಹೆಸರು, ಮುಕ್ಕುನ ಪೂಜೆವಲೈಟ್ ಅಂತ ಹೇಳಿ.
ಹ್ಮ್. ಹೌದು. ಹೌದು. ಹಾ.
ಇದು ರಬ್ಬರಿಗೆಲ್ಲ ಇಲ್ಲಿ ಯೂಸ್ ಮಾಡ್ತಾರೆ.
ಹಾ.
ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ ನೈಟ್ರೋಜನ್ ಫಿಕ್ಸ್ ಮಾಡಿ ಕೊಡ್ತದೆ ಹಾ ಭೂಮಿಗೆ.
ಹಾ. ಹಾ, ಭೂಮಿಗೆ. ಹಾ.
ಮತ್ತೆ ಇದರಲ್ಲಿ ಸಣ್ಣ, ಈಗ ಸಣ್ಣ ಒಂದೇ ಕೆಲಸ ಇರೋದು, ಈ ಬಳ್ಳಿ ಅದಕ್ಕೆ ಸುತ್ತಿಕೊಂಡು ಹೋಗ್ಬಾರ್ದು, ಅದೊಂದು ಮುಗಿಸ್ತದೆ.
ಹಾ, ಸುತ್ತಿಕೊಂಡು ಹೋದ್ರೆ ಇದನ್ನು ಮುಗಿಸ್ತದೆ ಅದು. ಹಾ.
ಮತ್ತೆ ಆದಷ್ಟು ಬೇಗ ದೊಡ್ಡದಾಗಬೇಕು.
ಹಾ, ಬಿದಿರು.
ಹೌದು ನೋಡಿ, ಅವರು ಬರುವಾಗ ಮೊನ್ನೆ ಆ ಹಿಂಡಿಲು ಎಷ್ಟೇ ದೊಡ್ಡದಿತ್ತು ನೋಡಿ, ಈ ಸಲ ನೋಡಿ <laughs> ದೊಡ್ಡ ದೊಡ್ಡದಾಗಿ.
ಹಾ. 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 ಹಾ, ಅವ್ರ ಮನೆ ಬಂದಿದ್ರಲ್ಲ.
ಹೌದು ನೋಡಿ, ಅವರು ಬಂದು ಒಂದು ತಿಂಗಳಾಯ್ತು ಅಷ್ಟೇ.
ಹಾ. ಹಾ.
ನೋಡಿ ಕಣ್ಣಿಲ್ಲ ನೋಡಿ, ಚೇಂಜ್ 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 ನೋಡಿ ಬೆಳೆದಿದೆ.
ಹಾ. ಪುನಃ ಬೆಳೆದಿದೆ ಅಲ್ವಾ?
ಹೌದು,
ಈಗ ಈ ಬಿದಿರು ಅಂದ್ರೆ ಮುಳ್ಳು, ಇಲ್ಲೇನು ಮುಳ್ಳೇ ಕಾಣ್ತಾ ಇಲ್ಲಲ್ಲ?
ಹಾ, ಇದು ಮುಳ್ಳಿಲ್ಲದ ಜಾತಿ, ಕಡಿಲಿಕ್ಕೆ ಬಹಳ ಸುಲಭ.
ಹಾ. ಹಾ.
ಮತ್ತೆ ಇವರು ನಮ್ಮ ಜೊತೆ ಇದ್ದಾರೆ, ಬಿ ಎಸ್ ಐ ಅವರು ಜೊತೆಗಿರುವಾಗ ನಮಗೆ Bamboo society of India ಅವರು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಹಾ. ಹಾ. ಬಿ ಎಸ್ ಐ ಅಂದ್ರೆ ಅದರ full form? ಹಾ.
ಇನ್ನು ಅವರನ್ನು ನಾವು ಹಿಡ್ಕೊಂಡು ಇದನ್ನು ಬಿದಿರನ್ನು ದೊಡ್ಡ ವಹಿವಾಟು ಮಾಡ್ಬೋದು.
ಈಗ ನೀವು ಗೊಬ್ಬರ ಹಾಕೋದು ಅಂತ ಹೇಳಿದ್ರಿ, ಇದೊಂದು ಕಾಡು ಉತ್ಪನ್ನ ಅಲ್ಲ, ಇದಕ್ಕೆ ಗೊಬ್ಬರದ ಅಗತ್ಯ ಉಂಟಾ?
ಹೌದು, ಕಾಡು ಗೊಬ್ಬರದ ಅಗತ್ಯ ನೋಡಿ.
ಹ್ಮ್.
ಇದು ಹೀಗೆ ಬೆಳಿಬೇಕಾದ್ರೆ ನೀವು ಗೊಬ್ಬರ ಕೊಡಬೇಕು.
ಹ್ಮ್. ಹಾ.
ನೀವು ಈಗ ಗಿಡ ಇಷ್ಟೇ ಇದ್ರೆ ನಿಮಗೆ ಆ ಸುತ್ತಿಕೊಂಡ ಬಳ್ಳಿಯನ್ನು ಬಿಡಿಸ್ಲಿಕ್ಕೆ ಅದೇ ಕೆಲಸ ಆಗ್ತದೆ.
ಹಾ. ಹಾ. ಹಾ.
ನೋಡಿ, ಇಷ್ಟೇ ಹತ್ರ ಹೋದ್ರೆ ನಿಮಗೆ ಬಳ್ಳಿಯಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ. ಹೌದು.
ಮತ್ತೆ ಇನ್ನೊಂದು ಎರಡು ವರ್ಷ ಹೋದ್ರೆ ಕಂಪ್ಲೀಟ್ ಕವರ್ ಆಗ್ತದೆ, ಇದು ಬಳ್ಳಿ ಸತ್ಯ ಸತ್ತು.
ಹೌದು ಹೌದು ಹೌದು.
ಹೌದು, ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಒಳ್ಳೇದು ಅಂತ ನಾನು ಹೇಳುದು.
ಇದಕ್ಕೇನು ರಾಸಾಯನಿಕ ಗೊಬ್ಬರ ಹಾಕ್ಬೇಕಾ? ಯಾವುದು ಗೊಬ್ಬರ?
ನಾವು ಕಾಂಪ್ಲೆಕ್ಸ್ ಹದಿನೈದು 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 ಇದನ್ನು ಕೊಟ್ಟರೆ ಸ್ವಲ್ಪ ಒಳ್ಳೇದು.
ಕಾಂಪ್ಲೆಕ್ಸ್. ಹಾ. ಹಾ ಹಾ
ಅಂದ್ರೆ ಇನ್ನೊಂದು ಎರಡು ಮೂರು ವರ್ಷ ಒಂದು ನಮಗೆ ನಿರ್ವಹಣೆ ಸುಲಭ ಆಗಬೇಕು, ಲೆವೆಲ್ಗೆ ಹೋಗುವಲ್ಲಿಗೆ.
ಹೌದು, ಒಂದು ಲೆವೆಲಿಗೆ ಹೋಗುವವರೆಗೆ. ಮತ್ತೆ ನೀರಿಲ್ಲಾದ್ರೂ ಬದುಕುವ ಚಾನ್ಸ್ ಇದೆ ನನ್ನ ಲೆಕ್ಕದಲ್ಲಿ.
ಮತ್ತೆ ನೀರು, ನನಗೆ ಇದಕ್ಕೆ ನೀರೇ ಇಲ್ಲ, ಇದಕ್ಕೆ ನೀರೇ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಹಾ, ನೀರು ವ್ಯವಸ್ಥೆ ಇಲ್ಲ ಅಲ್ಲ ಇದಕ್ಕೆ? ಹಾ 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 ಹಾ
ಕೆಲವರು ಎಲ್ಲ ಎಷ್ಟೆಷ್ಟೋ ಅದಕ್ಕೆ ಡ್ರಿಪ್ಪು ಅದು ಇದು ಎಲ್ಲ ತಲೆ ತಿಂತ ಇದ್ದಾರೆ.
ಹ್ಮ್ ಹಾ
ನನ್ನ ಲೆಕ್ಕದಲ್ಲಿ ನೋಡಿ, ಈ ರೀತಿ ಕವರ್ ಕ್ರಾಪ್ ಲೆಗ್ಗಿಮಿನಿ ಇದನ್ನು ಮಲ್ಚಿಂಗ್ ಮಾಡಿ ಬಿಡುದು.
ಹಾ ಹಾ ಹಾ
ಎಲ್ಲಾದ್ರೂ ಈಗ ಏಪ್ರಿಲ್ ಅಲ್ಲೆಲ್ಲ ಒಂದು ಆಕಸ್ಮಿಕವಾಗಿ ಒಂದು ಮಳೆ ಬರ್ತದೆ, ಅದು ಎಲ್ಲ ನೀರು ಇದರಲ್ಲಿ ಹಿಡ್ಕೊಳ್ತದೆ, ಅದು ಸಾಕಾಗ್ತದೆ.
ಹಿಡ್ಕೊಳ್ತದೆ. ಹೌದು. ಅಲ್ಲ ಬಿಟ್ರೆ ನಮ್ಮಲ್ಲಿ ಈ ಕೃಷಿಯನ್ನು ವಿರೋಧ ಮಾಡಿರೋದೇ ಇದಕ್ಕೆ ಲೆಕ್ಕಕ್ಕಿಂತ ಹೆಚ್ಚು ಖರ್ಚು ಮಾಡಿ.
ಹ್ಮ್ ಹಾ ಖರ್ಚು ಮಾಡಿ.
ಹೌದಲ್ಲ?
ಹೌದೌದು.
ಈಗ ನೀವು ಈಗ ಹೇಳಿದ್ರಿ ಇದನ್ನು ಇದನ್ನು ದೊಡ್ಡದಾಗಿ ಜೆ ಸಿ ಬಿ ತರೋದು, ಇಡೀ ಊರು ಲೆವೆಲ್ ಮಾಡೋದು, ಆಮೇಲೆ ಇದಕ್ಕೆ ಡ್ರಿಪ್ ಹಾಕೋದು, ಅದಕ್ಕೆ ಪುನಃ ಇನ್ನೊಂದು, ಅದಕ್ಕೆ ಗೊಬ್ಬರ ಅಂತೇಳಿ ಖರ್ಚು ಮಾಡಿ ನಿಮ್ಗೆ ಇದರಲ್ಲಿ ಬರೋದಕ್ಕಿಂತ ಹೆಚ್ಚು ಖರ್ಚನ್ನು ಮಾಡಿರ್ತಾರೆ ಅಲ್ವಾ?
ಹ್ಮ್ ಹಾ ಡ್ರಿಪ್ ಹಾಕುದು, ಖರ್ಚು ಮಾಡಿ ಇಡ್ತಾರೆ. ಹೌದು. ಮತ್ತೆ ಎಲ್ ಎಲ್ ಎಲ್ಲವೂ ಹಾಗೆ ಉತ್ಪಾದನಾ ವೆಚ್ಚವನ್ನು ಆದಷ್ಟು ಕಡಿಮೆ ಮಾಡಬೇಕು, ಡೌನ್ ಮಾಡಬೇಕು.
ಹ್ಮ್ ಡೌನ್ ಮಾಡ್ಬೇಕು ಅಲ್ವಾ?
ಹೌದು, ಲಾಭ ಆಗಲ್ಲ
ಆಗ ಲಾಭ ಲಾಭ ಇದರಲ್ಲಿ ಹೆಚ್ಚು ಮಾಡ್ಲಿಕ್ಕೆ ಹೋಗುದಲ್ಲ, ನಾವು ಖರ್ಚು ಮಾಡೋದ್ರನ್ನು ಕಡಿಮೆ ಮಾಡಿದ್ರೆ ಸಾಕು ಅಲ್ವಾ?
ಖರ್ಚು ಮಾಡೋದು. ನನ್ನ ಜೀವನವೇ ಹಾಗೆ. ಈಗ ತರಕಾರಿ ಬೆಳೀತೇನೆ, ಅದರಲ್ಲಿ ಉಳಿ ಹಣ ಉಳಿಸ್ತೇನೆ.
ಹೌದು. ನೀವು ನಿಮ್ದು ವಿಡಿಯೋ ಹಾಕಿ, ನಿಮ್ದು ವಿಡಿಯೋ ಹಾಕಿದ್ದೇನೆ ಮೊನ್ನೆ.
ಹೌದು
ನೋಡಿ ಸ್ನೇಹಿತರೆ, ಇರೋದು ತರಕಾರಿದ ಒಂದು ಸೂಪರ್ ಆಗಿರುವಂತ ವಿಡಿಯೋ ಇದೆ, ಅದನ್ನು ನಮ್ಮ ಚಾನಲ್ ನೀವು ನೋಡಬಹುದು
ಹೌದು. ಮನುಷ್ಯ ಹುಟ್ಟಿದವ ಸಾಯಲಿಕ್ಕೆ ಗ್ಯಾರಂಟಿ ಸಾಯ್ತಾನೆ.
ಅಲ್ವಾ?
ಆ ಸಾಯುವಲ್ಲಿವರೆಗೆ ಎಷ್ಟು ಸಂತೋಷವಾಗಿರ್ತಾನೆ, ಅದೇ ಜೀವನ.
ಹೌದು. ಇಲ್ಲಿಗೆ ಬಿದಿರಿ ಹತ್ರ ಎಷ್ಟು ದಿನಕ್ಕೊಂದ್ಸಲ ಬರ್ತೀರಿ ನೀವು?
ನನಗೆ ವಾರಕ್ಕೊಮ್ಮೆ ಬರ್ತೇನೆ, ವಾರಕ್ಕೊಮ್ಮೆ.
ವಾರಕ್ಕೊಂದ್ಸಲ. ನೋಡಿ, ಬಿದಿರಿ ಇಲ್ಲದಿದ್ರೆ ಈ ಕಾಡಿಗೆ ನೀವು ಬರ್ಲಿಕ್ಕೆ ಚಾನ್ಸೇ ಇಲ್ಲ ಅಲ್ವಾ?
ಚಾನ್ಸೇ ಇಲ್ಲ. ಹೌದು,
ಒಂದು ನ್ಯಾಚುರಲ್ ಆಗಿರುವಂತ ವಾಕಿಂಗ್ ಕೂಡ ಆಗ್ತದೆ, ಅದರದ್ದು ಏನಾಗ್ತಿದೆ ಅಲ್ವಾ?
ವಾಕಿಂಗ್ ಕೂಡ ಆಗ್ತದೆ. ಹಾ ಹೌದು ಹೌದು.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಎಲ್ಲೆಲ್ಲಿಂದ ಬೆಳೀತಿದೆ ನೋಡಿ, ಸಣ್ಣದಾಗಿ ಬೆಳೆದಿದೆ ನೋಡಿ. ಇಲ್ಲಿಂದ ತುಂಬಾ ದೂರ ಇದೆ, ಒಂದು ಅರ್ಧ ಫೀಟ್ ದೂರ ಇದೆ, ಅಲ್ಲಿಂದ ಮೇಲಕ್ಕೆ ಬರ್ತಾ ಇದೆ.
ಇನ್ನು ನಮಗೆ ಗಿಡ ಮಾಡಿಕೊಳ್ಬೋದು, ಬಿ ಎಸ್ ಸಿ ಅವರನ್ನು ಅವಲಂಬಿಸಿಕೊಳ್ಬೇಕಂತ ಇಲ್ಲ.
ಹಾ ಹಾ ಹೇಗೆ ಮಾಡೋದು?
ನೋಡಿ, ನೀವು ಮೊನ್ನೆ ಒಂದು ವಿಡಿಯೋದಲ್ಲಿ ನೀವು ರೂಟ್ ಕ್ಯಾಪ್ ಅಂತ ಒಂದು ತೋರಿಸಿದ್ದೀರಿ, Root ball root ball ನೋಡಿ, ಆ ರೂಟ್ ಬಾಲ್ ಅಂತ ತರೋದು ನೋಡಿ, ಇಲ್ಲಿಗೆ ಇಡುವುದು.
ಹ್ಮ್ ಹೌದು, root ball. ಹೌದು ಹೌದು. ಹಾ ಹಾ
ನಿಮ್ಮ ತೆಪ್ಪಿನ ಹುಡಿ ಕೋಕೋಬಿಟ್, ಅದನ್ನು ನೀರಿನಲ್ಲಿ ಇದು ಮಾಡಿ ಅದನ್ನು ಇದರಲ್ಲಿ ತುಂಬಿಸಿ ಅದನ್ನು ಮುಚ್ಚಿ ಇಟ್ಟರೆ ಆಯಿತು.
ಹೌದು, ಕೋಕೋಪಿಟ್. ಹಾ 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 ಹಾ
ಇಲ್ಲಿ ಬೇರು ಬರ್ತದೆ. ಇದನ್ನು ಕಟ್ ಮಾಡಿ ಇಲ್ಲಿ ಒಂದು ಗಿಡ ಆಯಿತು, ಇಲ್ಲಿ ಒಂದು ಗಿಡ ಆಯ್ತು, ಗಂಟೆ ಗಂಟೆಗೆ ಒಂದೊಂದು ಗಿಡ ಗಿಡ ಆಗ್ತದೆ.
ಗಿಡ ಆಗ್ತದೆ ಅಲ್ಲ ಭಟ್ರೆ. ಇನ್ನೊಂದು ವಿಷಯ, ಈಗ ನಾನು ಒಂದು ರೂಟ್ ಬಾಲ್ ತೋರಿಸಿದಲ್ಲ, ನನ್ನ ಹತ್ರ ಒಂದ್ ಸಾವಿರ ಇತ್ತು, ಯಾರ ಹತ್ರ ತರಿಸಿಟ್ಟದ್ದು, ಒಂದ್ ಸಾವಿರ ಖಾಲಿ ಆಗಿದೆ.
ಹಾ ಹಾ ಹೌದು. ಹಾ ಹಾ ಹಾ
ಈಗ ಪುನಃ ಮೆಸೇಜ್ ಮಾಡ್ತಿದ್ದಾರೆ ಎಲ್ರು, ಈಗ ಇದನ್ನ ನೋಡಿದ್ರೆ ಪುನಃ ಬರ್ತದೆ, ನಂಗೆ ಬೈಲಿಕ್ಕೆ ಶುರು ಮಾಡ್ತಾರೆ ಈಗ
ಅಲ್ಲ, ರೂಟ್ ಬಾಲ್ ಅದೊಂದು ಬಹಳ ಒಂದು ಅದ್ಭುತ ಮಾರ್ರೆ, ಅದ್ಭುತ, ಅದು ಅದ್ಭುತ.
ಅಲ್ಲ. ಹಾ ಸುಲಭದಲ್ಲಿ.
ಹೌದು, ನಾನು ಮೊನ್ನೆ ಮಂಗಳೂರಿಗೆ ಫಲಪುಷ್ಪ ಪ್ರದರ್ಶನಕ್ಕೆ ಹೋದವ ಒಂದು ಸ್ವಲ್ಪ ತಕೊಂಡು ಬಂದೆ.
ಹಾ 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 ಒಳ್ಳೇದಾಯ್ತು.
ಹಾ ಒಳ್ಳೇದಾಯ್ತು. ನಿಮ್ಮಲ್ಲಿ ನೋಡಿದ್ದೆ, ತಂದದ್ದು ಮಂಗಳೂರಿನಲ್ಲಿ ಹೋಗುವಾಗ ಸಿಕ್ಕಿತ್ತು.
ಹೌದೌದು. ಹಾ
ಹಾ ತಕೊಂಡು ಬಂದೆ.
ಕರೆಕ್ಟ್ ಕರೆಕ್ಟ್. ಹೌದು, ಎಲ್ಲಿಂದ ತರಬೇಕು, ನಾವು ಮಾಡ್ಬೇಕಷ್ಟೇ.
ಹೌದು ಹೌದು ಹೌದು
ಯಾಕಂದ್ರೆ ನಾವು ಮಾಡೋದು ಕೂಡ ನಾವೇನು ಇದನ್ನು ಸೇಲ್ ಮಾಡಿ ಏನೋ ಮಾಡ್ಬೇಕು ಅಂತಲ್ಲ, ಎಲ್ಲಿ ರೈತರಿಗೆ ಲಾಭ ಆಗ್ತದೆ.
ಹೌದು
ಯಾಕಂದ್ರೆ ಇದರ ಇನ್ಫಾರ್ಮೇಶನ್ಗಳು ರೈತರಿಗೆ ಸಿಕ್ಕಿದಾಗ ಸುಲಭ ಆಗುತ್ತೆ ಅಲ್ವಾ?
ಹೌದು ಸುಲಭ.
ಬಿದಿರಿನ ಕೃಷಿಯ ಬಗ್ಗೆ, ಬಿದಿರು ಹೇಗೆ ನಡುವಂಥದ್ದು, ಬಿದಿರ ಸಿಸ್ಟಮ್ಗಳ ಬಗ್ಗೆ ಎಲ್ಲವೂ ಕೂಡ ಬಳತಿಲ್ಲ ಯಾರು ಹೇಳಿದ್ರು. ಅವ್ರದೇ ತೋಟದ ಒಂದು ತೋಡು, ನದಿಯ ಕಿನಾರೆಗೆ ನಾನು ಬಂದಿದ್ದೇನೆ.
ಇಲ್ಲಿ ನಮ್ಮ ಈ ಜಾಗ ಎಲ್ಲ ತೋಡಾಗಿತ್ತು, ಈ ಜಾಗೆ ತೋಡಾಗಿತ್ತು, ಇದು ತೋಡಾಗಿತ್ತು.
ಹಾ ಹಾ ಎಲ್ಲಿವರೆಗೆ ತೋಡು ಬನ್ನಿ ಇಲ್ಲಿ.
ನೋಡಿ, ಇಲ್ಲಿಂದ ನೋಡಿ ಒಂದು ಮೂವತ್ತು ಮೀಟರ್ ಮೂವತ್ತು ಮೀಟರ್ ಆಗ್ಬೋದು ನೋಡಿ ಅಲ್ಲಿಗೆ.
ಹಾ ಹಾ ಹಾ
ಅದೆಲ್ಲ ಈಗ ಅಡಿಕೆ ನೆಟ್ಟಿದ್ದೇನಲ್ಲ, ಅದು ಕೂಡ ತೋಡಾಗಿತ್ತು ನೋಡಿ, ಇದೆಲ್ಲ ತೋಡಾಗಿತ್ತು.
ಹಾ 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 ಹಾ
ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ತೋಡಿನ ತೋಡು ಕೊರ್ದು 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 ನೋಡಿ ಇಲ್ಲಿವರೆಗೆ ಬಂದಿತ್ತು.
ಇಲ್ಲಿವರೆಗೆ ಬಂದಿತ್ತು.
ಇದಕ್ಕೆ ಇನ್ನು ಏನು ಮಾಡುದು, ಎಂತ ನಮ್ಗೆ ದುಡ್ಡಿಲ್ಲ, ದೊಡ್ಡ ದೊಡ್ಡ ಆಗ ಎಂತ ಯೋಜನೆ ಮಾಡ್ಲಿಕ್ಕೆ ಹಣ ಇಲ್ಲ, ಇದಕ್ಕೆ ಎಂತ ಮಾಡಬಹುದು ಅಂತ ಆಲೋಚನೆ ಮಾಡುವಾಗ ನಾನು ಒಮ್ಮೆ ಎಲ್ ಸಿ ಸೋನ್ಸ್ ಅಂತೇಳಿ ಮೂಡಬಿದ್ರೆಯಲ್ಲಿ ಇದ್ದಾರೆ, ಅವರಲ್ಲಿ ಹೋಗುವಾಗ ಅಲ್ಲಿ ಬಿದಿರನ್ನು ನೋಡಿದೆ.
ಹಾ ಹ್ಮ್ ಹಾ
ಬಿದಿರನ್ನು ನೋಡಿದಾಗ ನನಗೆ ಖಂಡಿತ ಇದನ್ನು ನಮ್ಮಲ್ಲಿಗೆ ಕೊಂಡೋದ್ರೆ ಇದಕ್ಕೆ ಆದೀತ ಏನೋ ನನಗೆ ಖಚಿತ ಗೊತ್ತಿಲ್ಲ ಆಗ್ತದಾ ಇಲ್ವಾ ಅಂತ ಹೇಳಿ, ಆದೀತ ಏನು ಅಂತ ಹೇಳಿ ನಾನು ತಕೊಂಡು ಬಂದೆ ಅಲ್ಲಿಂದ ಒಂದು ಒಂದು ಗಿಡದಂಡದ್ದು.
ಹ್ಮ್
ಹಾಗೆ ಮಾಡಿ ನೋಡಿ ಈ ಬದಿಯಲ್ಲಿ ನೋಡಿ, ಆ ತೋಡಿನ ಬದಿಯಲ್ಲೆಲ್ಲ ನೆಟ್ಟೆ.
ಹಾ
ಇದು ನೆಟ್ಟ ನಂತರ ನೋಡಿ ಇದು ಭೂಮಿ, ಇಲ್ಲಿ ಒಂದು ನಿಮ್ಗೆ ಒಂದು ಇಪ್ಪತ್ತು ಸೆನ್ಸ್ ಇಲ್ಲಿ ಇಲ್ಲಿ ಸೇರಿದೆ ನೋಡಿ, ನಿಮ್ಮ ಕಣ್ಣ ಎದುರಿಗೆ ಇಪ್ಪತ್ತು ಸೆನ್ಸ್ ಸೇರಿದೆ.
ಹಾ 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 ಹಾ
ಅದು ಬಿಟ್ಟು ನೋಡಿ ಮೇಲ್ಗಡೆ
ಅಂದ್ರೆ ನೀವು ಬದಿಯಲ್ಲಿ ತಂದು ನೆಟ್ರಿ, ಇಲ್ಲಿ ಬಂದು ಮಣ್ಣು ಬೀಳ್ಲಿಕ್ಕೆ ಶುರು ಆಯ್ತು, ಎತ್ತರ ಆಯ್ತು.
ಬದಿಯಲ್ಲಿ ತಂದು ನೆಟ್ಟದ್ದು, ಮಣ್ಣು ಬೀಳಲಿಕ್ಕೆ ಶುರು ಆಯ್ತು. ಇದು ಎತ್ತರ ಎತ್ತರ ಆಯ್ತು ನೋಡಿ.
ಹಾ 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 ಹಾ
ಇಲ್ಲಿ ಒಂದೂವರೆ ಎಕರೆ ಒಂದೂವರೆ ಎಕರೆ ಇದು ನನಗೆ ಉಳಿದದ್ದು. ಇನ್ನು ನೆಕ್ಸ್ಟ್ ಇಯರ್ಗೆ ಅದರಲ್ಲಿ ಬಿದಿರು ನೆಡಲು ಪ್ಲಾನ್ ಉಂಟು.
ಹಾ ಅದು ನದಿ ದೊಡ್ಡದಾಗಿತ್ತಲ್ಲಿ ಅಲ್ಲ, ಲೆಕ್ಕಕ್ಕಿಂತ ಹೆಚ್ಚು.
ದೊಡ್ಡದಾಗಿತ್ತು. ನದಿ ನದಿ ಪೂರ್ತಿ ನಮ್ಮ ಭೂಮಿಯನ್ನು ನುಂಗಿ ಹಾಕಿ ನಮಗೆ ಸರ್ವೆ ನಂಬರ್ ನಾಲ್ಕು ಎಕರೆ ಇಪ್ಪತ್ತೆರಡು ಸೆನ್ಸ್ ನಮ್ಮ ಹೆಸರಲ್ಲಿರುವ ಸರ್ವೆ ನಂಬರ್ನಲ್ಲಿ ಕೃಷಿಗೆ ಅಂತ ಉಳಿದದ್ದು ಒಂದು ಎಕರೆ ಜಾಗೆ, ಮತ್ತೆ ಎಲ್ಲ ತೋಡಾಗಿತ್ತು.
ಅಂದ್ರೆ ಅದು ಸರ್ವೆ ನಂಬರ್ ನಿಮ್ದೇ. ಹಾ ಹಾ
ಅಂದ್ರೆ ನಮ್ಗೆ ಹಾ
ಈಗ ತೋಡು ಹತ್ರ ಹತ್ರ ಹೋದಾಗೆ ನಿಮ್ಗೆ ತೋಡಿಗೆ ಏನು ಸಮಸ್ಯೆ ಆಗುದಿಲ್ಲ ಅದು?
ತೋಡು ನಿಜವಾಗಿ ಅದರ ಮೊದಲಿನ ಜಾಗೆಗೆ ಹೋಗಿದೆ.
ಹಾ ಹಾ ಅದರ ಜಾಗಕ್ಕೆ ಹೋಗಿದೆ.
ಮೊದಲು ಹೋಗ ಮೊದಲು ಎಲ್ಲಿತ್ತು ಆ ಜಾಗೆಗೆ ಹೋಗಿದೆ.
ಹಾ ಹಾ ತೋಡಿಗೊಂದು ದಾರಿ ತೋರಿಸಿದ್ರಿ ನೀವು.
ಆ ತೋಡಿಗೆ ಅದರ ಅದರದ್ದು ಸ್ವಾಭಾವಿಕವಾಗಿ ಹೋಗೋ ದಾರಿಯಲ್ಲಿ ಅದು ಹೋಗ್ತಾ ಉಂಟು. ಈ ಬಿದಿರಿನಿಂದ ಮತ್ತೊಂದು ಲಾಭ ಏನಂತ ಹೇಳಿದ್ರೆ ನೋಡಿ, ಗಾಳಿಯನ್ನು ತಡೀತದೆ.
ಹಾ
ನಿಮ್ಮ ಅಡಿಕೆ ಮರಕ್ಕೆ ಗಾಳಿ ಬಂದು ಅಡಿಕೆ ಮರ ಹೋಗುದು ಅದು ಇಲ್ಲ. ಬಿದಿರು ಮಾರ್ಲಿಕ್ಕೆ ಆದ್ರೆ ಅದು ಒಂದು ಪ್ರಾಫಿಟ್.
ಹಾ
ಮತ್ತೆ ಕಣಿಲೆ ಆಗ್ತದೆ. ಸಾವಿರದ ಎರಡು ಸಾವಿರದ ಹದಿನೇಳರವರೆಗೆ ಕಣಿಲೆಯನ್ನು ನೀವು ಎಲ್ಲಿಗೂ ಕೊಂಡೋಗುವಾಗಿಲ್ಲ, ಇದೊಂದು ಅರಣ್ಯ ಉತ್ಪನ್ನ ಅಂತ.
ಹಾ
ಆದ್ರೆ ಇತ್ತೀಚೆಗೆ ಸರ್ಕಾರ ಬಿದಿರು ಒಂದು ಹುಲ್ಲಿನ ವರ್ಗ, ಅದು ಮರ ಅಲ್ಲ ಅಂತೇಳಿ ಒಂದು ಇದು ಮಾಡಿ ಈಗ ಕಣಿಲೆಯನ್ನು ಮಾರ್ಬೋದು.
ಹಾ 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 ಹಾ
ನಾವು ಮೊದಲೆಲ್ಲ ಹೇಗೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಈ ಒಂದು ಡಾಕ್ಟರ್ ಅಲ್ಲಿಗೆ ಹೋಗ್ಬೇಕು ನಾವು, ಅಥವಾ ಎಲ್ಲ ಯಾರ ಹತ್ರ ಹೋಗ್ಬೇಕಾದ್ರೆ ಈ ಕಣಿಲೆಯನ್ನು ಚಂದ ಮಾಡಿ ಕೊಚ್ಚು ಕೊಚ್ಚಿ ನೀರಿನಲ್ಲಿ ಹಾಕಿಡುದು.
ಹಾ ಹ್ಮ್ ಹ್ಮ್
ಎರಡು ಮೂರು ದಿವಸ ಅದು ಆದ ಕೂಡಲೇ ಅದರಲ್ಲಿ ಆಕ್ಸಾಲಿಕ್ ಆಸಿಡ್ ಅಂತ ಒಂದು ವಿಷ ಉಂಟು, ಚೆನ್ನಾಗಿ ತೆಗಿಬೇಕು, ಅದರ ವಾಸನೆ ಹೋಗ್ಬೇಕು. ಅದನ್ನು ಪ್ಯಾಕೆಟ್ ಮಾಡಿ ಇಂಥವರಿಗೆ ಕೊಡುವಾಗ ನಮಗೆ ಅಲ್ಲಿ ಕನ್ಸೆಷನ್, ಅವರಿಗೆ ಉಚಿತವಾಗಿ ಇದು ಸಿಕ್ಕಿತು.
ಹ್ಮ್ ಹೌದು,
ಅಂದರೆ ಕೊಂಡೋಗ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ, ಇದು readymade, ready to cook.
Correct.
ಇದಕ್ಕೆ ಅರಣ್ಯ ಇಲಾಖೆ ಅವ್ರದ್ದು ಏನು ಇಲ್ಲ, ರೆಡಿ ಟು ಕುಕ್ ತಿನ್ನುವ ರೀತಿ ಮಾಡಿಕೊಂಡು ಹೋಗುದು.
ಹಾ
ಒಂದು ಕೆ ಜಿ ಎರಡು ಕೆ ಜಿ ಒಂದು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಕೊಂಡೋಗಿ ಅಲ್ಲಿ ಅವರಿಗೆ ಕೊಟ್ಟರೆ ನಮಗೆ ಸ್ವಲ್ಪ ಕನ್ಸೆಷನ್.
ಹಾ ಹಾ ಹಾ
ಹಾಗೆ ಮಾರ್ಕೆಟನ್ನು ನಾವೇ ಕಂಡುಕೊಳ್ಳಬೇಕು.
ನಾವೀಗ ಥಿಯರಿಟಿಕಲ್ ಆಗಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಆದ್ರೆ ಫೈನಲ್ ಆಗಿ ಕೃಷಿ ನಿಂತಿರೋದು ಪ್ರಾಕ್ಟಿಕಲ್ ಮೇಲೆ.
ಹಾಂ ಹೌದೌದು, ಪ್ರಾಕ್ಟಿಕಲ್ ಮೇಲೆ. ಹೌದು, ಹಾಂ
ಜನರಿಗೆ ಎಷ್ಟು ಎಷ್ಟು ಲಾಭ ಆಗ್ತದೆ ಅಂತ, ಎಷ್ಟು ನಿಮ್ಗೆ ಅದರಿಂದ ಲಾಭ ಬರ್ತದೆ, ಹೇಗೆ ಮಾಡ್ತೀರಿ ನೀವು?
ಹೌದು. ಲಾ ನಾನು ಇಲ್ಲಿಗೆ ಬಂದು ಕೊಂಡೋಗ್ತಾರೆ, ಅದನ್ನು ಕಡಿದು ಕೊಡ್ಲಿಕ್ಕಿಲ್ಲ.
ಹಾ ಹಾ
ಅವರಾಗೆ ಬಂದು ಅವರಿಗೆ ಬೇಕಾದ ಬಿ ಬಿದಿರನ್ನು ಸೆಲೆಕ್ಟ್ ಮಾಡಿಕೊಂಡು ಅವರೇ ಕಡಿಯುವುದು, ಅವರೇ ಸಾಗಾಟ ಮಾಡುವುದು ಎಲ್ಲ.
ಹಾ ಹಾ
ನನಗೆ ಇದು ಬುಡ, ಒಂದು ಬುಡ ಕಡಿದ್ರೆ ಅದಕ್ಕೆ ನೂರು ರೂಪಾಯಿ ಕೊಟ್ಟರೆ ಆಯ್ತು, ಯಾವುದು ಬೆದರು ಕೊಂಡೋಗ್ಬೋದು.
ಹಾ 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 ಹಾ
ಕೆಲವರು ಎರಡು ತುಂಡು ಮಾಡ್ತಾರೆ, ಕೆಲವರು ಮೂರು ತುಂಡು ಮಾಡ್ತಾರೆ.
ಹಾ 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 ಹಾ
ಮೊದಲು ಬಹಳ ತೋರ ಇತ್ತು ಬಿದಿರು, ಆಗ ನೂರ ಐವತ್ತು ಒಮ್ಮೆ ಮಾಡಿದ್ದೆ, ಅದು ಒಂದು ವರ್ಷ ಮಾತ್ರ. ಮತ್ತೆ ಈ ಕಡಿಯುವವರ ಸಂಖ್ಯೆ ಜಾಸ್ತಿ ಆಗುವಾಗ ಬರುವ ಕಣಿಲೆ ಸಫರ್ ಆಗ್ತದೆ. ಇನ್ನೂ ಎರಡು ವರ್ಷ ಕೊಳ್ಳಿಕ್ಕೆ ಇಲ್ಲ ಅಂತ ನಾನು ನಿರ್ಧಾರ ಮಾಡಿದ್ದೇನೆ.
ಹಾ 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 ಒಂದು ಬುಡದಲ್ಲಿ ಈಗ ಒಂದು ಬುಡ ಇದೆ ಇಲ್ಲಿ ನೋಡಿ, ಇದರಲ್ಲಿ ಹೆಚ್ಚು ಎಷ್ಟು ಹೋಗುತ್ತೆ ಒಂದು ವರ್ಷದಲ್ಲಿ?
ಅದು ಹೆಚ್ಚು ಕಡಿಬಾರ್ದು. ಹಾ ಹಾ ಹ್ಮ್ ನಿಮಗೆ ಹಾನಿ ಆಗದ ಹಾಗೆ ಒಂದು ಹತ್ತು ಹದಿನೈದು ಕಡಿಬೋದು, ಹತ್ತು ಹದಿನೈದು ಕಡಿ ಒಂದೂವರೆ ಸಾವಿರ ರೂಪಾಯಿ ಸಿಗ್ತದೆ ನೋಡಿ.
ಹತ್ತು ಹದಿನೈದು ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ ಹೋಗ್ತದೆ
ಇದಿಷ್ಟರಲ್ಲಿ ಒಂದು ನಾಲ್ಕು ಸಾವಿರ ಆದಾಯ ಬರ್ತಾ ಇತ್ತು.
ಹಾ ಹಾ ಅಲ್ಲ, ಏನೂ ಇಲ್ಲ ಅದಕ್ಕೆ ಖರ್ಚು ಅಲ್ವಾ?
ಏನಿಲ್ಲ, ಖರ್ಚಿಲ್ಲ, ಝೀರೋ ಖರ್ಚು, ಝೀರೋ, ಮತ್ತೆ ಲಾಭ ಉಂಟು ನೋಡಿ.
ಹಾ ಅಲ್ವಾ?
ಇದರಲ್ಲಿ ಹಕ್ಕಿಗಳು ಬಂದು ಕೂತ್ಕೊಳ್ತವೆ ನೋಡಿ.
ಹ್ಮ್ ಹಾ
ಈ ತರಗೆಲೆ ನಾಡ್ದು ನೋಡುವಾಗ ಎಲ್ಲ ಬಿಳಿ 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 ಇರ್ತದೆ.
ಹಾ ಹಾ
ಅಂದ್ರೆ ಈ ಇದು ಕೊರಂಗು ಅಂತ ಹೇಳ್ತಾರೆ, ಅದು ಅದು ಬಂದು ಇದರಲ್ಲಿ ಕೂತ್ಕೊಳ್ತದೆ.
ಹೌದು. ಹಾ ಅದರ ಅದರದ್ದು ಹಾ ಹಾ
ಇದು ಬಿಳಿ ಬಿಳಿಯಾಗಿ ಈ ತರಗೆಲೆಯನ್ನೆಲ್ಲ ಒಟ್ಟು ಮಾಡಿ ನೀವು ಒಂದನ್ನು ಗೊಬ್ಬರ ಮಾಡೋದು, ಗೊಬ್ಬರ ಮಾಡಿ ಅಡಿಕೆ ಬುಡಕ್ಕೆ ಹಾಕ್ಬೋದು.
ಹಾ ಹಾ
ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಬರ್ತದೆ.
ಹಾ ಹಾ
ಹಕ್ಕಿಗಳು ಹಾರಿಕೊಂಡು ಹೊರಗಡೆಯಿಂದ ಬಂದು ಇಲ್ಲಿ ಕೂತುಕೊಂಡು ಇಲ್ಲಿ ಮಲ ವಿಸರ್ಜನೆ ಮಾಡೋದು ತರಬೇಕಂತಿಲ್ಲ, ಅದೊಂದು ಪ್ರಾಫಿಟ್.
ಹಾ ನಿಮಗೆ ಗೊಬ್ಬರ ದುಡ್ಡು ಕೊಟ್ಟು ತರಬೇಕು ಅಂತಿಲ್ಲ ಅಲ್ಲ? ಜನರಿಗೆ ಒಂದು ಹುಚ್ಚಿಡ್ದಿದೆಯಲ್ಲ, ಎಲ್ಲ ಪೇಟೆಯಿಂದ ದುಡ್ಡು ಕೊಟ್ಟು ತರಬೇಕು ಗೋಣಿಯಲ್ಲಿ ಕಟ್ಟಿಕೊಂಡು ಅಂತ.
ಹಾ,
ಏನ್ ಹೇಳ್ತೀರ ಅದರ ಬಗ್ಗೆ?
ಅದರ ಬಗ್ಗೆ ನಾನು ಏನು ಹೇಳುದಿಲ್ಲ.
ಅಲ್ಲ,
ಅಂದ್ರೆ ಅದು ಅವರ ಇಷ್ಟ.
ಅಂದ್ರೆ ನೆಮ್ಮದಿ ಅಂದ್ರೆ ಜನರಿಗೆ ದುಡ್ಡು ಕೊಟ್ಟದ್ರೆ ನೆಮ್ಮದಿ, ಬಟ್ ಹೇಗೆ ಇತ್ತು ಅಂತ ಕೇಳ್ತಾರೆ ಅಲ್ಲ, ಹೌದಲ್ಲ?
ಹೌದು, ಅದೇ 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 ಅದು ಉಪಯೋಗಿಸಿಕೊಳ್ಳುದು.
ಅಂದ್ರೆ ನಿಮ್ಗೆ ಫ್ರೀಯಾಗಿ ಸಿಗೋದನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ?
ಹೌದು ನೋಡಿ, ಭೂಮಿ ಉಳಿಬೇಕು, ದುಡ್ಡು ಉಳಿಬೇಕು, ಆರೋಗ್ಯ ಉಳಿಬೇಕು, ಜೀವಿಗಳು ಉಳಿ.
ಹೌದು ಹೌದು, ಜೀವಿಗಳು ಉಳಿಬೇಕು.
ಪ್ರಕೃತಿಯಲ್ಲಿ ನಾವು ಮಾತ್ರ ಅಲ್ಲ, ಇಲ್ಲಿ ಹಕ್ಕಿ ಪ್ರಾಣಿ ಇದು ಪ್ರಕೃತಿ ನಾವು ತಿಳ್ಕೊಂಡಿದ್ದೇವೆ ಎಲ್ಲ ನಮ್ದು ಅಂತ, ನಮ್ದಲ್ಲ.
ಹೌದು ಹಾ ಹಾ
ಇದಕ್ಕೆ ತುಂಬಾ ಜನ ಹಕ್ಕುದಾರರಿದ್ದಾರೆ, ಹಕ್ಕಿಗಳು ಪ್ರಾಣಿಗಳು.
ಹೌದು.
ನೋಡಿ,
ಆರ್ ಟಿ ಸಿ ಮಾತ್ರ ನಿಮ್ಮ ಹೆಸರಲ್ಲಿ ಇರೋದು ಮಾತ್ರ ಖಾಲಿ ಒಂದು ಜಸ್ಟ್.
ಆರ್ ಟಿ ಸಿ ನನ್ನ ಹೆಸರಲ್ಲಿ.
ಹೌದು.
ಇದರಲ್ಲಿ ಎಷ್ಟು ಕೊರಂಗುಂಟು, ಮತ್ತೆ ಎಷ್ಟು ಇದು ಕಾಡು ಕೋಳಿ ಉಂಟು, ಎಷ್ಟು ನವಿಲು ಉಂಟು.
ಹಾ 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 ಹೌದು
ನಾ ಹೆಸರು ಮಾತ್ರ ನಂದು, ಜವಾಬ್ದಾರಿ ರಕ್ಷಿಸುವ ಜವಾಬ್ದಾರಿ ನಂದು.
ಹೌದು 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 ಕರೆಕ್ಟ್.
ಅವುಗಳೆಲ್ಲ ಬದುಕಬೇಕು, ಅದರ ಒಟ್ಟಿಗೆ ನಾವು ಬದುಕಬೇಕು, ನಾವು ಸಂತೋಷವಾಗಿರ್ಬೇಕು ಅಷ್ಟೇ ಅಷ್ಟೇ. ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ ಬಂದ್ರೆ ನಿಮ್ಮ, ಈಗ ನಾವು ಎರಡು ಮೂರು ಜನ ಬಂದು ಡಿಸ್ಟರ್ಬ್ ಮಾಡಿದೆ, ಇಲ್ಲದ್ರೆ ಕಾಡುಗೋಳಿಗಳು ಇರ್ತವೆ, ಇಲ್ಲ ಇರ್ತವೆ.
ಹಾ ಹಾ ಇಲ್ಲ ಇರ್ತಲ್ಲ. ಹಾ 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 ಇದು ಮಳೆಗಾಲದಲ್ಲಿ ನೀರು ಬರ್ತಾ ಇಲ್ಲಿಗೆ?
ಮಳೆಗಾಲದಲ್ಲಿ ಬರ್ತದೆ, ಒಂದು ಅರ್ಧ ಗಂಟೆ ನೀರು ನಿಲ್ತದೆ, ಮತ್ತೆ ಬೀಳ್ತದೆ, ಒಳ್ಳೆ ಮಣ್ಣು ಬೀಳ್ತದೆ.
ಹಾ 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 ಒಳ್ಳೆ ಮೆಕ್ಕಲು ಮಣ್ಣು ಬೀಳ್ತದೆ ಇಲ್ಲಿಗೆ.
ಇದು ಮೊನ್ನೆ ಅಳತೆ ಮಾಡಿದೆ, ಇದು ಎಷ್ಟು ದೂರ ಬರ್ತದೆ ಅಂತ ಹೇಳಿದ್ರೆ, ಇದು ಯಾವಾಗ ಅಂತ ಹೇಳಿದ್ರೆ ಹತ್ತು ವರ್ಷದ ಮೊದಲು ರಾಜನ ಹೋಗಿತ್ತು ಇಲ್ಲಿ.
ಹಾ
ರಾಜನು ಹೋಗಿ ನಂತರ ವಾಪಸ್ ಬಂದದ್ದು ನೋಡಿ ಎಷ್ಟು ದೂರ, ಏಳುವರೆ ಇಂಚು ಬಂದಿತ್ತು.
ಹಾ
ಇದನ್ನು ಕಡಿಯುವವರು ಮೊದಲು ಕಡಿಯುವುದು ಇದನ್ನೇ, ಈಗ ಇಲ್ಲ, ಈಗ ನಿಮ್ಗೆ ಕುತ್ತಿ ಮಾತ್ರ ತೋರಿಸ್ಬೇಕು.
ಹಾ ಅಲ್ವಾ?
ಹಾ, ಎಷ್ಟು ದೂರ ಬರ್ತದೆ
ಹ್ಮ್ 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 ಇಷ್ಟು ದಪ್ಪದ ಯಾವ್ದಕ್ಕೆ ಉಪಯೋಗ ಆಗ್ತದೆ ಅವರಿಗೆ?
ಇದು. ನಿಮ್ಗೆ ಕಂಬ ಹಾಕ್ಲಿಕ್ಕೆ ಆಗ್ತದೆ, ಮತ್ತು ನಾಲ್ಕು ನಾಲ್ಕು ಭಾಗ ಮಾಡಿ ಬೇರೆ ಬೇರೆ ಸಲಕೆ, ತುಂಬಾ ಸಲಕೆ ಮಾಡ್ಲಿಕ್ಕೆ ಆಗ್ತದೆ.
ಹಾ ಹಾ ಸಲಕೆ, ತುಂಬಾ ಸಲಕೆ ಮಾಡ್ಬೋದು. ಹಾ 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 ನೋಡಿ ಸ್ನೇಹಿತರೆ, ಇದರದ್ದು ಇದರದ್ದು ಒಂದು ಬಿದಿರಿನಷ್ಟೇ ದಪ್ಪ ಇದರದ್ದು ಹೊಂಡನೇ ಇದೆ ನೋಡಿ ಇಲ್ಲಿ.
ಹಾ,
ಇದರದ್ದು ನೋಡಿ ಇದು. ಹಾ ಎಲ್ರಿಗೆ ಈ ಬ್ಯಾಂಬೋ ಬಿರಿಯಾನಿ ಅಂತೇಳಿ ತಿಂದು ಗೊತ್ತು, ಪೇಟೆಯಲ್ಲೆಲ್ಲ ನೋಡಿದ್ರೆ ನೀವು ನೋಡಿ. ಇದು ದೊಡ್ಡ ದೊಡ್ಡದಾಗಿರುವಂತ ಪಳೆ ಉಳಿಕೆಗಳಿದೆ. ಇದಕ್ಕಿಂತ ತುಂಬಾ ವೆರೈಟಿಗಳದ್ದು ಇಲ್ಲಿದೆ ನಿಮಗೆ, ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟೆಂಪರೇಚರ್ದು ಒಂದು ದೊಡ್ಡ ಸಮಸ್ಯೆ, ಜಗತ್ತಿದ್ದು ಗ್ಲೋಬಲ್ ವಾರ್ಮಿಂಗ್ ದೊಡ್ಡ ಸಮಸ್ಯೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಟೆಂಪರೇಚರ್ ಡೌನ್ ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿ ಅತ್ಯಂತ ಎತ್ತರಕ್ಕೆ ಹೋಗುವಂತ, ಸುಲಭದಲ್ಲಿ ಹೋಗುವಂತ ಮರಗಳನ್ನು ನೆಟ್ಟರೆ ಮಾತ್ರ ಡೌನ್ ಆಗುವಂಥದ್ದು.
ಹ್ಮ್.
ಹಾಗೆ ನಮ್ಮ ಅಡಿಕೆದು ನೀವು ನೋಡ್ತಾ ಇರ್ಬೋದು, ಅಡಿಕೆ ತೆಂಕಾಯಿಯಿಂದ ಬೀಳುವಂತ ಬಿಸಿಲು, ನಾವೆಲ್ಲ ಮರಗಳನ್ನು ಕಡ್ದಾಯ್ತು, ಆಮೇಲೆ ಬಿಸಿಲು ಬಂದು ನಮ್ಮ ಅಡಿಕೆನೆ ಭಸ್ಮ ಮಾಡ್ತಿದೆ.
ಬಿಸಿಲು. ಹ್ಮ್. ಬೆಸ್ಟ್ ಮಾಡಿ.
ಹಾಗೆ ಅಂಥದಕ್ಕೆಲ್ಲದು ಇದು ಉಪಯೋಗ ಇದೆ. ಇಲ್ಲಿ ನಾವು ಕೊಡುವಂಥದ್ದು ಬಿಟ್ರೆ ಒಂದು ಸಿಂಪಲ್ ಇನ್ಫಾರ್ಮೇಶನ್, ಎಲ್ಲವೂ ಯೂಟ್ಯೂಬಲ್ಲಿ ಆಗುದಿಲ್ಲ, ಹೌದಲ್ವಾ?
ಹ್ಮ್. ಹ್ಮ್. ಹೌದು.
ಈಗ ಒಬ್ಬ ಅಡಿಗೆಯವನು ಅಡಿಗೆ ಅಡಿಗೆದು ವಿಡಿಯೋ ತೋರಿಸ್ತಾನೆ, ಎಲ್ಲ ಅವನು ಬಡಿಸಿಯೇ ಇವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಇವರು ಅದನ್ನ ಮನೆಯಲ್ಲಿ ಮಾಡ್ಬೇಕು.
ಹೌದು. ಹ್ಮ್. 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 ಹೌದೌದು.
ಯಾರಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ನಿಮ್ಮ ಮನೆ ಪಕ್ಕ ಕನಿಷ್ಠ ಸಾವಿರ ಎರಡು ಸಾವಿರ ಅಂತ ಹೇಳ್ತಾ ಇಲ್ಲ ನಾನು, ಒಂದು ಇಪ್ಪತ್ತೈದರಿಂದ ಐವತ್ತರೊಳಗಡೆ ಎಲ್ಲ ಜಮೀನ್ದಾರರಿಗೆ ಒಂದೇ ಎಕರೆ ಎರಡು ಎಕರೆವರೆಗೂ ಮಾಡ್ಬೋದು.
ಹ್ಮ್. ಹ್ಮ್. ಹೌದು.
ಇದನ್ನು ಮಾಡಿದ್ರೆ ಒಂದು ಕೃತಿಗೆ ಒಳ್ಳೇದು, ಎರಡನೇದಾಗಿ ಆರ್ಥಿಕವಾಗಿ ಲಾಭ ಆಗ್ತದೆ, ಮೂರನೇದು ಒಟ್ಟಾರೆಯಾಗಿ ನಮ್ಗೆ ಎಲ್ಲದಕ್ಕೂ ಇದು ಉಪಯೋಗ ಆಗ್ತದೆ. ಬೇರೆ ಮರಗಳನ್ನು ಕಡಿಯುವುದು ತಪ್ತದೆ ಇದರಿಂದಾಗಿ, ಅಲ್ವಾ?
ಮತ್ ಮತ್ತೆ ಇವರು ಬಾಂಬೆ ಸೊಸೈಟಿ ಅವರು ಹೇಳುದ್ರ ಹೇಳುವರ ಪ್ರಕಾರ ನಮ್ಮಲ್ಲಿ ಈಗ ಒಂದು ಲಕ್ಷ ಮೀರಿ ಎಲ್ಲಿಯಾದ್ರೂ ಬಿದಿರು ಹೆಂಡ್ರು ಆದ್ರೆ ಎಷ್ಟಿದ್ರು ಮಾರ್ಕೆಟ್ ಉಂಟು, ಎಷ್ಟು
ಹಾ ಹ್ಮ್ ಎಷ್ಟಿದೆ ಮಾರ್ಕೆಟ್ ಇದೆ ಆಗ ನಿಮ್ಗೆ ಇದಕ್ಕೆ ನೂರು ರೂಪಾಯಿ ಇಲ್ಲ ಹೆಚ್ಚು ಸಿಗ್ಬೋದು ಅನ್ಸುತ್ತೆ ನಮ್ಗೆ, ಅಲ್ವಾ?
ಹೆಚ್ಚು ಸಿಕ್ಬೋದು, ಹೆಚ್ಚು ಸಿಕ್ಬೋದು. ಅಂದ್ರೆ ಇಲ್ಲಿಂದ ಕೊಂಡೋಗ್ಲಿಕ್ಕೆ ಮತ್ತೆ ಕೆಲವು ಉದ್ಯಮಗಳು ಬರ್ಲಿಕ್ಕೆ ಇದು ದಾರಿ ಮಾಡಿಕೊಡ್ತದೆ.
ಹಾ ಹಾ ಹೌದೌದೌದೌದು
ಇದು ಎಲ್ಲದಕ್ಕೂ ಈಗ ನಾವು ಕರಿಮೆಣಸು ಜಾಸ್ತಿ ಮಾಡಿದ್ರೆ ಇವರು ಸ್ಪರ್ಧೆ ಮಾಡ್ತಾರೆ ವಿಯೆಟ್ನಾಂನವರು, ಅವರು ನೂರ ಎಂಬತ್ತಕ್ಕೆ ಕೊಡ್ತಾರೆ, ನಾವು ಆರ್ನೂರಕ್ಕೆ ನಮ್ದು ಯಾರಿಗೂ ಬೇಡ, ನಾವು ಸಾವಯವ ಅಂತ ಹೇಳುದು.
ಹೌದು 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 ಕರೆಕ್ಟ್ ಹೌದು
ಹ, ಅವು ಜನರಿಗೆ ಚೀಪಿದ್ದು ಸಿಕ್ಕಬೇಕು, ನೂರ ಎಂಬತ್ತರಲ್ಲಿ ಅವರದ್ದು ಸಿಗ್ತದೆ.
ಹೌದು ಹೌದು
ಇದು ಒಂದು ಬಿದಿರು ಒಂದು ಉಂಟಲ್ಲ, ಎಷ್ಟು ಇದ್ರೂ ಬೇಕು.
ಹ್ಮ್
ಕಾಗದ ಫ್ಯಾಕ್ಟ್ರಿ ಅವ್ರದ್ದು ಡಿಮಾಂಡ್ ಇದೆ, ಇದು ಇದ್ದಿಲು ಫ್ಯಾಕ್ಟ್ರಿ ಅವ್ರದ್ದು ಡಿಮಾಂಡ್ ಇದೆ, ಬೇರೆ ಬೇರೆ ಅವ್ರದ್ದು ಡಿಮಾಂಡ್ ಇದೆ.
ಹೌದು ಹೌದು ಕರಕುಶಲದವ್ರದ್ದು ಡಿಮಾಂಡ್ ಇದೆ. ಹೌದು
ಮತ್ತೆ ಇದರಲ್ಲಿ ಇದು ಮಾಡ್ಲಿಕ್ಕೆ ಪ್ಲೈವುಡ್ ಮಾಡ್ಲಿಕ್ಕೆ ಆಗ್ತದೆ, ಟೈಲ್ಸ್ ಮಾಡ್ಲಿಕ್ಕೆ ಆಗ್ತದೆ.
ಪ್ಲೈವುಡ್ ಆಗುತ್ತೆ ಅಲ್ವಾ? ಹೋ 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 ಹಾ ಹಾ
ಮತ್ತೆ ಇನ್ನು ಕಾಂಕ್ರೀಟ್ ಹಾಕ್ಲಿಕ್ಕೆ ಈಗ ಪ್ರಯೋಗ ಮಾಡಿದ್ದಾರೆ ಮಹಾರಾಷ್ಟ್ರ ಆ ಕಡೆ ಎಲ್ಲ.
ಹಾ
ಈ ಕಾಂಕ್ರೀಟ್ಗೆ ಸರಳಿನ ಬದಲಿಗೆ ಟ್ರೀಟೆಡ್ ಬಾಂಬು, ಟ್ರೀಟ್ಮೆಂಟ್ ಮಾಡಿದ ಬಾಂಬು ಅದನ್ನು ಉಪಯೋಗಿಸುವುದು.
ಹಾ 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 ಗಟ್ಟಿ ಹಾ
ಇದು ಆಗುವಾಗ ನಿಮ್ಮ ಕಬ್ಬಿಣ ತಯಾರು ಮಾಡಲಿಕ್ಕೆ ಇದು ಪರಿಸರ ಮಾಲಿನ್ಯ ಆಗ್ತದಲ್ಲ, ಅದೆಲ್ಲ ಉಳಿತದೆ.
ಹಾ
ನಮ್ಮ ಕಟ್ಟಡಗಳಿಗೆ ಎಲ್ಲ ಇದನ್ನೇ ಯೂಸ್ ಮಾಡಿ ಎಲ್ಲದಕ್ಕೂ.
ಅಲ್ಲ, ಎಲ್ಲದಕ್ಕೂ ಉಳಿತದೆ. ಈ ರೀತಿ ಒಂದು ನೋಡಿ ಭಟ್ರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹಾ
ಅವ್ರದ್ದು ನಂಬರ್ನ ಚಾನಲ್ ಹಾಕಿರ್ತೇವೆ, ಯಾರಾದ್ರೂ ಫೋನ್ ಮಾಡ್ಬೋದು ಭಟ್ರನ್ನು, ಮಿಸ್ ಕಾಲ್ ಇದ್ರು ಅಟೆಂಡ್ ಮಾಡಿ.
ಹಾ ಹಾ ಹಾ
ಎರಡನೇದಾಗಿ ಫೋನ್ ಮಾಡಿ ಒಂದು ಗಂಟೆ ಅವ್ರ ಹತ್ರನೇ ಮಾತಾಡ್ಬೇಡಿ, ಯಾಕಂದ್ರೆ ಅವರು ಕೃಷಿಕರು, ಅವ್ರದ್ದು ಮನೆ ಕೆಲಸ ಮಾಡಬೇಕು.
ಹೌದು
ನೀವು ಧರ್ಮಸ್ಥಳಕ್ಕೆ ಬರಬೇಕಾದ್ರೆ ಕುದ್ರಾಯ ಅಂತ ಹೇಳಿ ಒಂದು ಜಂಕ್ಷನ್ ಇದೆ, ಅಲ್ಲಿ ಆದಿತ್ಯ ವ್ಯೂಸ್ ಒಂದು ದೊಡ್ಡ ಹೋಟ್ಲ್ ಇದೆ, ನದಿ ಇದೆ. ಅದರ ಪಕ್ಕದಿಂದ ಕೇಳಿದ್ರೆ ಸಾಕು, ಮಿಯಾರ್ ಇವರ ಹೆಸರು ಹೇಳಿದ್ರೆ ಜನರು ನಿಮಗೆ ತೋರಿಸ್ತಾರೆ. ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದು ಒಂದ್ಸಲ ನೋಡಿ, ಇದನ್ನ ಅಧ್ಯಯನ ಮಾಡಿ ಹೋಗೋದು ಒಳ್ಳೇದು ಅಂತ ನಮ್ದು ಅಭಿಪ್ರಾಯ. ಭಟ್ರೆ, ಇಂಥ ಒಂದು ಅಮೂಲ್ಯವಾಗಿರುವಂತಹ ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದೀರಿ.
ಹೌದು ಹೌದು ಹೌದು.
ನಿಮ್ಮ ಈ ಬಿಡುವಿನ ಅಲ್ಲದ ಸಮಯದಲ್ಲಿ ನೀವು ಹೇಳಿದ್ರಿ ಲೇಬರ್ ಇಲ್ಲದೆ ತೋಟವನ್ನು ಮೇಂಟೈನ್ ಮಾಡ್ತಿದ್ದೇನೆ ಅಂತ ಹೇಳಿ, ಯಾಕಂದ್ರೆ ನೀವೇ ಕೆಲಸ ಮಾಡ್ಕೊಂಡು ನಿಮ್ಗೆ ಹೃತ್ಪೂರ್ವಕ ನಮ್ಮ ಚಾನಲ್ ಧನ್ಯವಾದಗಳು.
ಹ್ಮ್. ಪರಿಸರ ಉಳಿದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಬದುಕ್ತಾರೆ. ಈಗ ಎಲ್ಲ ಮಾಡಿ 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 ನಾಡ್ದು ಆಕ್ಸಿಜನ್ ಸಿಲಿಂಡರ್ನಲ್ಲಿ ತಗೊಳ್ಬೇಕು ಅಂತ ಆಗುವ ಪ್ರ ಇದು ಆಗಬಾರ್ದು.
ಹೌದು ಹೌದು ಹೌದು.
ಈಗ ನೀರು ಬಾಟ್ಲಲ್ಲಿ ತಗೊಳ್ತಾ ಇದ್ದೇವೆ, ಮೊದಲು ಫ್ರೀ ಸಿಗ್ತಾ ಇತ್ತು. ಇನ್ನು ಆಕ್ಸಿಜನ್ ನಮ್ಮ ನಮ್ಮ ಮಕ್ಕಳು ದುಡ್ಡು ಕೊಟ್ಟು ತಕೊಂಡು ಆಕ್ಸಿಜನ್ ಸಿಕ್ಕಿಸುವಂತ ಪರಿಸ್ಥಿತಿ ಬರುವುದು ಬೇಡ. ಆದಷ್ಟು ಪರಿಸರವನ್ನು ಉಳಿಸ್ಬೇಕು.